ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಕೊಬ್ಬರಿ ಮಿಠಾಯಿ ಮಾಡ್ತಿದ್ದೀನಿ. ಕೊಬ್ಬರಿ ಮಿಠಾಯಿ ನಾನು ಹೇಗೆ ಮಾಡ್ತೀನಿ ಅದನ್ನು ತೋರಿಸ್ತೀನಿ. ಆ ಕೊಬ್ಬರಿ ಮಿಠಾಯಿ ಮಾಡೋದಕ್ಕೆ ಏನೇನು ಬೇಕು ಅಂದರೆ ಕೊಬ್ಬರಿ ಮತ್ತು ಸಕ್ಕರೆ, ಹಾಲು, ಏಲಕ್ಕಿ. ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಲೋಟ ಕೊಬ್ಬರಿಗೆ ಮುಕ್ಕಾಲು ಲೋಟ ಸಕ್ಕರೆ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ ಹಾಲು ತೊಗೊಂಡಿದ್ದೀನಿ. ಮೂರು ಏಲಕ್ಕಿನ ಒಂಚೂರು ಸಕ್ಕರೆ ಹಾಕಿಬಿಟ್ಟು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅಂದರೆ ಇಲ್ಲಿ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಮೊದಲೇ ತುಪ್ಪ ಸವರಿ ಇಟ್ಕೊಂಡ್ರೆ ಒಳ್ಳೆಯದು. ಇಲ್ಲಿ ಜ ಮಿಕ್ಸಿ ಜಾರ್ಗೆ ನಾನು ಈ ಕೊಬ್ಬರಿನ ರುಬ್ಕೊಳ್ಳೋಕ್ಕೆ ಹಾಕ್ಕೋತೀನಿ. ಅಂದರೆ ಸ್ವಲ್ಪ ಒಂದು ಮಿಕ್ಸಿಗೆ ಹಾಕ್ಕೊಂಡ್ರೆ ನಿಮಗೆ ಕೊಬ್ಬರಿ ಮಿಠಾಯಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಮಿಕ್ಸಿಗೆ ಹಾಕ್ಕೋತೀನಿ. ಇವಾಗ ಅದನ್ನು ನುಣ್ಣಗೆ ರುಬ್ಕೊಂಡೆ. ನೋಡಿ, ಈ ಥರ ರುಬ್ಕೊಳ್ತೀನಿ ಆಗಿದೆ. ಇವಾಗ ಒಂದು ದಪ್ಪ ತಳ ಇರೋಂಥ ಬಾಣಲೆಗೆ ನಾನು ಸಕ್ಕರೆ ಹಾಕ್ತಿದ್ದೀನಿ. ಸಕ್ಕರೆ ಹಾಕಿ ನಾನು ಇವಾಗ ಗೋ ಕೊಬ್ಬರಿನ ರುಬ್ಕೊಂಡಿದ್ನಲ್ಲ ಅದನ್ನು ಹಾಕ್ತೀನಿ. ಕೊಬ್ಬರಿ ರುಬ್ಬಿ ಅಂದರೆ ಅದು ರುಬ್ಬಿದಾಗ ನಿಮಗೆ ಕೊಬ್ಬರಿ ಮಿಠಾಯಿ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅಂದರೆ ನಿಮಗೆ ಹಲ್ಲಿಲ್ಲದೆ ಇದ್ದವರು ತಿನ್ನಬಹುದು, ವಯಸ್ಸಾದವ್ರಿಗೂ ಕೊಡ್ಬೋದು, ಚಿಕ್ಕ ಮಕ್ಳಿಗೂ ಕೊಡ್ಬೋದು, ಚೆನ್ನಾಗಿರುತ್ತೆ, ನಿಮಗೆ ಸಾಫ್ಟಾಗಿ ಬರುತ್ತೆ. ಇವಾಗ ಸ್ಟವ್ ಆನ್ ಮಾಡ್ಕೋತೀನಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ತೀನಿ ಚೆನ್ನಾಗಿ. ಅಂದರೆ ಸ್ವಲ್ಪ ಅದು ಬಾಣಲೆ ಬಿಸಿ ಆಗಲಿ. ಇವಾಗ ಒಂದು ಟೇಬಲ್ ಸ್ಪೂನು ಹಾಲು ಹಾಕ್ತೀನಿ. ಇನ್ನೊಂದು ಟೇಬಲ್ ಸ್ಪೂನ್ ಹಾಲನ್ನ ಹಾಗೆ ಇಟ್ಕೋತೀನಿ, ಆಮೇಲೆ ಹಾಕ್ತೀನಿ. ಇವಾಗ ಅದನ್ನು ಅದು ಹಾಕೋದ್ರಿಂದ ನಿಮಗೆ ಈ ಸಕ್ಕರೆ ಇದಲ್ಲ ಅದೆಲ್ಲ ಚೆನ್ನಾಗಿ ಕರಗತ್ತೆ. ಕರಗಿಸ್ಬೇಕು ಅಂದರೆ ನಿಮಗೆ ಮೀಡಿಯಮ್ ಉರಿನಲ್ಲೇ ನಾವು ಮಾಡಬೇಕು. ಜೋರು ಉರಿ ಮಾಡಿಬಿಟ್ರೆ ನಿಮಗೇನಾಗುತ್ತೆ, ಆ ನಿಜ ಕೊಬ್ಬರಿ ಮಿಠಾಯಿ ಆಗುತ್ತೆ, ಆದರೆ ಸಕ್ಕರೆ ಕರಗಿರಲ್ಲ, ಮಧ್ಯೆ ಮಧ್ಯೆ ಸಕ್ಕರೆ ನಿಮಗೆ ಸಿಗುತ್ತೆ. ಹಾಗಾಗಿ ಕಮ್ಮಿ ಉರಿನಲ್ಲೇ ಇದನ್ನು ಚೆನ್ನಾಗಿ ಬಾಡಿಸ್ಬೇಕು, ಅಂದರೆ ಹುರಿಬೇಕು ಚೆನ್ನಾಗಿ. ಕೊಬ್ಬರಿ ಸಕ್ಕರೆ ಮಿಕ್ಸ್ ಆಗಬೇಕು ಚೆನ್ನಾಗಿ. ನೋಡಿ, ಇವಾಗ ಒಂದು ಸ್ವಲ್ಪ ಕರಗಿದೆ ಇದು ಸಕ್ಕರೆ. ಹಾಗಾಗಿ ಇವಾಗ ಇನ್ನು ಚೆನ್ನಾಗಿ ಬಾಡಿಸ್ತಾ ಬರಬೇಕು. ಅಂದರೆ ನಿಮ್ಮ ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ಅಂದರೆ ನಿಮ್ಮ ಕಲರ್ ಚೇಂಜ್ ಆಗಿಬಿಡತ್ತೆ. ಮೀಡಿಯಮ್ ಉರಿ ಇಟ್ಕೋಬೇಕು, ಕೈ ಆಡಿಸ್ತಾ ಇರಬೇಕು.
ನೋಡಿ, ಚೆನ್ನಾಗಾಗಿ ಆಗ್ತಾ ಇದೆ. ಈ ಕೊಬ್ಬರಿ ಮಿಠಾಯಿ ನಿಮಗೆ ಕೊಬ್ಬರಿ ತುರ್ಕೊಳ್ಳೋವಾಗ ನಿಮಗೆ ಆ ಮೇಲಿಂದು ಭಾಗ ಅಂದರೆ ಬಿಳಿ ಭಾಗನೇ ಹಾಕ್ಕೊಂಡ್ರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಪೂರ್ತಿ ನಿಮಗೆ ಕೊಬ್ಬರಿ ತುರ್ಕೊಂಡ್ಬಿಟ್ಟಾಗ ಕೆಳಗಡೆ ಆ ಒಂಥರ ಕಲರ್ ಚೇಂಜ್ ಆಗಿಬಿಟ್ರೆ ನಿಮಗೆ ಕೊಬ್ಬರಿ ಮಿಠಾಯಿ ಕಲರ್ ಚೇಂಜ್ ಆಗುತ್ತೆ. ನಿಮ್ಮ ಅದು ಅಷ್ಟಿಲ್ಲ. ಕೊಬ್ಬರಿ ಮಿಠಾಯಿ ಅಂದರೆ ನಿಮಗೆ ಬೆಳ್ಳಗೆ ಚೆನ್ನಾಗಿರಬೇಕು. ಹಾಗಾಗಿ ಆ ಥರ ತುರಿನೇ ಇಟ್ಕೊಂಡ್ರೆ ಒಳ್ಳೆಯದು. ಇವಾಗ ಇನ್ನೊಂದು ಟೇಬಲ್ ಸ್ಪೂನು ಇಟ್ಕೊಂಡಿದ್ನಲ್ಲ, ಆ ಹಾಲನ್ನು ಹಾಕ್ತೀನಿ. ಹಾಕಿಬಿಟ್ಟು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತೀನಿ. ನನಗೆ ಇದನ್ನು ಕೊಬ್ಬರಿ ಮಿಠಾಯಿ ನಾನು ಕಲ್ತಿದ್ದು ನಮ್ಮತ್ತೆ ತಂಗಿ ಪರಿಮಳ ಅವರು, ನಮ್ಮ ಚಿಕ್ಕತ್ತೆ ಅವರು ನನಗೆ ಇದನ್ನು ಈ ಕೊಬ್ಬರಿ ಮಿಠಾಯಿ ಹೇಳ್ಕೊಟ್ಟಿದ್ದು. ಆವಾಗ ನಾನು ಅವ್ರ ಫೋನಲ್ಲಿ ಕೇಳಿ ನಾನು ಮಾಡಿದ್ದಿದ್ದು ಚೆನ್ನಾಗಿ ಬಂದಿತ್ತು, ಆವಾಗಲೂ ಚೆನ್ನಾಗಿ ಬಂದಿತ್ತು. ಈ ಕೊಬ್ಬರಿನ ಮಿಕ್ಸಿಗೆ ಹಾಕೋದು ನಮ್ಮ ಅತ್ತೆ ಹೇಳಿದ್ರು, ಕೊಬ್ಬರಿ ಮಿಕ್ಸಿಗೆ ಹಾಕಿದ್ರೆ ಎಲ್ರಿಗೂ ತಿನ್ನೋಕ್ಕಾಗುತ್ತೆ. ನೋಡಿ, ಇವಾಗ ಒಂದು ಹದಕ್ಕೆ ಬಂತು ನಿಮಗೆ, ಅದು ಬಾಣಲೆ ಬಿಟ್ಕೋತಾ ಬರ್ತಿದೆ ನೋಡಿ ಚೆನ್ನಾಗಿ. ಅದು ಆ ಥರ ಬರಬೇಕದು ನೋಡಿ. ಹಿಂಗೆ ಮೇಲಿಂದ ಹಿಂಗೆ ಕೆಳಗೆ ಹಾಕಿದ್ರೆ ಕೆ ನೀಟಾಗಿ ಕೆಳಗೆ ಬೀಳಬೇಕು. ಆ ಥರ ಆದಾಗ ಚೆನ್ನಾಗಿರುತ್ತೆ ನೋಡಿ. ಚೆನ್ನಾಗಿ ಆಗ್ತಾಯಿದೆ ಕೊಬ್ಬರಿ ಮಿಠಾಯಿ. ನಿಮಗೆ ನ ಚಿಕ್ಕ ವಯಸ್ಸಲ್ಲಂತೂ ಸಾಮಾನ್ಯವಾಗಿ ಚಿಕ್ಕವರುಗಳಿಗೆ ಕೊಬ್ಬರಿ ಮಿಠಾಯಿ ತುಂಬ ಇಷ್ಟಪಡ್ತಾರೆ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಕೊಬ್ಬರಿ ಮಿಠಾಯಿ ಕೊಟ್ಟರೆ ತುಂಬ ಖುಷಿ ಪಡ್ತಿದ್ವಿ. ನಮ್ಮ ಸ್ಕೂಲ್ಗಳಲ್ಲಿ ಫಂಕ್ಷನ್ ಆದಾಗ ಅವಾಗ ಕೊಬ್ಬರಿ ಮಿಠಾಯಿ ಮಾಡಿಸ್ತಿದ್ರು. ಅಲ್ಲಿ ಅಡುಗೆಯವ್ರನ್ನ ಕರೆಸಿ ನಿಮಗೆ ಕೊಬ್ಬರಿ ಮಿಠಾಯಿ ನೋಡಿ ಬಾಣಲೆ ಬಿಟ್ಕೊಳ್ತಾ ಬಂದಿದೆ. ಸರಿ, ಹಾಗಾಗಿ ಅದು ಇವಾಗ ಆಗ್ತಾ ಬಂತು ಚೆನ್ನಾಗಿ ನೋಡಿ. ಇದು ಹದ ಈ ಥರ ಇರಬೇಕು, ಚೆನ್ನಾಗಿ ಒಂದು ಉಂಡೆ ಥರ ಬರುತ್ತೆ ನಿಮಗೆ, ಚೆನ್ನಾಗಿರತ್ತೆ ಎಲ್ಲ ಚೆನ್ನಾಗಿ ಕೊಬ್ಬರಿ ಮಿಠಾಯಿ. ನೋ ಅಂದರೆ ಕೊಬ್ಬರಿ ಚೆನ್ನಾಗಿರಬೇಕು, ಚೆನ್ನಾಗಿ ಬಲ್ತಿರಬೇಕು ಕೊಬ್ಬರಿ. ಆವಾಗ ಅದು ಕೊಬ್ಬರಿ ಮಿಠಾಯಿ ಚೆನ್ನಾಗಿರುತ್ತೆ. ಎಳೆ ಕೊಬ್ಬರಿ ಇದ್ದರೆ ನಿಮ್ಗೆ ಅಷ್ಟು ಚೆನ್ನಾಗಿ ಅನಿಸಲ್ಲ ಕೊಬ್ಬರಿ. ಇವಾಗ ಸ್ಟವ್ ಆಫ್ ಮಾಡ್ತೀನಿ. ಇವಾಗ ತುಪ್ಪ ನಾನು ಏಲಕ್ಕಿ ಪುಡಿ ಇತ್ತಲ್ಲ ಅದನ್ನು ಹಾಕ್ತೀನಿ. ಏಲಕ್ಕಿ ಪುಡಿ ಹಾಕಿ ಮತ್ತೆ ಮಿಕ್ಸ್ ಮಾಡಿಬಿಟ್ಟು ನಾನು ತುಪ್ಪ ಸವರಿ ಇಟ್ಕೊಂಡಿದ್ನಲ್ಲ, ಆ ತುಪ್ಪ ಸವರಿ ಇಟ್ಕೊಂಡಿರೋದಕ್ಕೆ ಈ ಇದನ್ನೆಲ್ಲ ಹಾಕ್ತೀನಿ. ಕೊಬ್ಬರಿ ಎಲ್ಲ ಉಂಡೆ ಥರ ಆಯ್ತಲ್ಲ, ಹಾಕಿ ಅದನ್ನು ನೀಟಾಗಿ ಹರಡಿ ಅದನ್ನು ಕಟ್ ಮಾಡೋದಕ್ಕೆ ಒಂದು ಸ್ವಲ್ಪ ಆರಬೇಕಾಗುತ್ತೆ ನೋಡಿ. ಇವಾಗ ಆ ತಟ್ಟೆಗೆ ನಾನು ಹಾಕ್ಕೊಳ್ತೀನಿ ನೋಡಿ. ಈ ಥರ ಬೀಳಬೇಕು. ಆ ಬಿಸಿ ಇದೆ, ತುಂಬ ಬಿಸಿ ಇದೆ ಅದು. ಅದನ್ನು ನೀಟಾಗಿ ಒಂದು ತಟ್ಟೆಗೆ ಹಾಕಿ ಹರಡಬೇಕು ಅದನ್ನು ಚೆನ್ನಾಗಿ. ಅಂದರೆ ಬಿಸಿನಲ್ಲೇ ನಾವು ಮಾಡ್ಕೋಬೇಕು. ಈ ಥರ ಒಂದು ಕಪ್ಪು ತೊಗೊಂಡು ಅದನ್ನು ಈ ಥರ ಮಾಡಿದಾಗ ನೀಟಾಗಿ ಬರುತ್ತೆ. ಏನು ಅದಕ್ಕಿಂದು ಅಷ್ಟು ನೈಸ್ ಮಾಡಿಬಿಟ್ರಂತೂ ನಿಮಗೆ ನೋಡಿ ಈ ಥರ ಒಂದು ಮೊಗಚೆಕಾಯಲ್ಲಿ ನಾವು ನೀಟ್ ಮಾಡ್ಕೊಂಡು ಕಟ್ ಮಾಡೋದಕ್ಕೆ ಒಂದೇ ಲೆವೆಲಲ್ಲಿ ಬರುತ್ತೆ. ಹಾಗಾಗಿ ನಾವು ಆ ಥರ ಬಿಸಿನಲ್ಲೇ ಮಾಡ್ಕೋಬೇಕು. ಮಾಡಿಕೊಂಡಾಗ ಚೆನ್ನಾಗಿರುತ್ತೆ ಎಲ್ಲ. ಇದನ್ನು ಇದು ಎಲ್ಲ ಈ ಥರ ಮಾಡಿಬಿಟ್ಟು ನಾವು ಆರಕ್ಕೆ ಬಿಡಬೇಕು. ಚೆನ್ನಾಗಿ ಆರೋ ಒಂದು ಒಂದು ಅರ್ಧ ಆರದ ಮೇಲೆ ನಾವು ಕಟ್ ಮಾಡಬೇಕಾಗುತ್ತೆ. ಇವಾಗಲೇ ಕಟ್ ಮಾಡೋದು ಬೇಕಿಲ್ಲ, ನಿಮಗೆ ಸ್ವಲ್ಪ ಆರದ ಮೇಲೆ ನಾವು ಕಟ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಕೊಬ್ಬರಿ ಮಿಠಾಯಿ. ಆರಕ್ಕೆ ಬಿಡ್ತೀನಿ ಇವಾಗ. ನೋಡಿ ಇವಾಗ ಆರಿದೆ, ಇವಾಗ ಕಟ್ ಮಾಡ್ತೀನಿ. ನೋಡಿ ಎಷ್ಟು ಈಸಿಯಾಗಿ ಕಟ್ ಮಾಡಬಹುದು, ಚೆನ್ನಾಗಿದೆ ಕೊಬ್ಬರಿ ಮಿಠಾಯಿ ಚೆನ್ನಾಗಿ ಬಂದಿದೆ. ಈ ಥರ ಮಿಕ್ಸಿಗೆ ಹಾಕಿದಾಗ ನಿಮಗೆ ಮಿಕ್ಸಿಗೆ ಹಾಕಿಲ್ಲ ಅಂದಾಗ ನಿಮ್ಗೆ ತುರಿ ತುರಿ ಬಾಯಿಗೆ ಬರುತ್ತೆ, ನಿಮಗೆ ಅಷ್ಟು ರುಚಿ ಅನಿಸಲ್ಲ. ನಿಮ್ಗೆ ಈ ಮಿಕ್ಸಿಗೆ ಹಾಕಿದಾಗ ನಿಮ್ಗೆ ಒಂಥರ ಹಾಲು ಹಾಲು ಬಿಟ್ಕೊಂಡಿರುತ್ತೆ, ಅಂದರೆ ಎಲ್ಲ ಮಿಕ್ಸ್ ಆದಾಗ ಚೆನ್ನಾಗಿರುತ್ತೆ. ನೋಡಿ ಸಾಫ್ಟಾಗಿ ಬಂದಿದೆ. ನಾನು ತೆಗಿತೀನಿ, ಬಿಸಿ ಬಿಸಿ ಇದೆ ನೋಡಿ. ಈ ಥರ ಒಂದು ಕೊಬ್ಬರಿ ಮಿಠಾಯಿ ರೆಡಿ ಆಯಿತು, ಚೆನ್ನಾಗಿರುತ್ತೆ. ಇದು ಇನ್ನೊಂದು ಸ್ವಲ್ಪ ಆರಿಬಿಟ್ಟ ಮೇಲೆ ನಾನು ಒಂದು ತಟ್ಟೆಗೆ ಹಾಕಿ ಇಡ್ತೀನಿ. ನೋಡಿ ಕೊಬ್ಬರಿ ಮಿಠಾಯಿ ರೆಡಿ ಆಯಿತು. ನಿಮ್ಮನೆಯಲ್ಲೂ ಈ ಥರ ಕೊಬ್ಬರಿ ಮಿಠಾಯಿ ಮಾಡಿಕೊಂಡು ಹೇಗೆ ಬಂತು ಅಂತ ಹೇಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ನಮ್ಮತ್ತೆ ಅದನ್ನು ಮುರಿದು ತೋರಿಸ್ತಾರೆ ನೋಡಿ, ಮುರಿದು ತೋರಿಸ್ತಾರೆ ಎಷ್ಟು ಸಾಫ್ಟಾಗಿ ನೋಡಿ, ಎಷ್ಟು ಚೆನ್ನಾಗಿದೆ. ನಿಮಗೆ ಇವಾಗ ಒಂದು ಸ್ವಲ್ಪ ಬಿಸಿ ಇದೆ, ಆರಿದ್ಮೇಲೆ ಇನ್ನೂ ಒಂಥರ ಇದಾಗತ್ತೆ, ಚೆನ್ನಾಗಿರುತ್ತೆ. ತಿನ್ನಕ್ಕಂತೂ ತುಂಬ ಚೆನ್ನಾಗಿದೆ. ನೋಡಿ ಇವಾಗ ನಮ್ಮತ್ತೆ ಅದನ್ನು ತಿಂತಾ ಇದ್ದಾರೆ. ನಮ್ಮ ಅತ್ತೆನ ಕೇಳ್ತೀನಿ ಹೇಗಿದೆ ಅಂತ. ಹೇಗಿದೆ ನಿಮಗೆ ಕೊಬ್ಬರಿ ಮಿಠಾಯಿ? ನಮ್ಮತ್ತೆ ಮಾತಾಡ್ತಾರೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಚೆನ್ನಾಗಿತ್ತು, ಸಾಫ್ಟಾಗಿತ್ತು,
ಹೌದಾ? ಹ್ಞೂ, ಹದ ಕರೆಕ್ಟಾಗಿತ್ತು.
ರುಚಿಯಾಗಿ ಚೆನ್ನಾಗಿತ್ತು. ಹ್ಞೂ, ಹದ ಕರೆಕ್ಟಾಗಿತ್ತು.
Okay, thank you.